ಇಲ್ಲಿ ಮಳೆನೇ ಇಲ್ವಲ್ಲ ಗುರು, ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸ್ಗೆಲ್ಲ ಈ ಥರನಾ ಯಪ್ಪ.
ಸ್ನೇಹಿತರೆ, ಫೈನಲಿ ಮಾಗೋಡು ಫಾಲ್ಸಿಗೆ ಬಂದ್ವಿ. ಸೊ ಇಲ್ಲಿ ಟಿಕೆಟ್ ತೊಗೋಬೇಕು. ಸೊ ನಮ್ಮ ಮೊಬೈಲ್ ನಂಬರು ಹಾಗೆ ನಮ್ಮ ನೇಮ್ನ ಬರ್ಸ್ಕೊಂಡ್ರಲ್ಲಿ. ಹಾಗೆ ಒಬ್ಬರಿಗೆ ತರ್ಟಿ ರುಪೀಸ್ ಇದೆ ಎಂಟ್ರಿ ಫೀಸು. ಅಲ್ಲಿ ಫಾಲ್ಸ್ ನೋಡ್ತೀರಾ ಹೇಗಿದೆ ಅಂತ ನೋಡುಗರು, ಕಳ್ದೋಗ್ತೀರಾ. ಯಪ್ಪ, ಏನು ಬೀಳ್ತೈತೆ, ಕ್ರೇಜಿ ಮಾತ್ರ.
ಬಂತು. ಸೊ ಅಲ್ಲೆಲ್ಲ ನಿಂತ್ಕೊಳಕ್ಕೆ ಜಾಗ ಸಿಗಲಿಲ್ಲ, ಫಾರೆಸ್ಟ್ ರೋಡು. ಸೊ ಇಲ್ಲೊಂದು ಮನೆ ಸಿಂಗಲ್ಲು. ಇಲ್ಲಿಗೆ ಬಂದು ಇವಾಗ ರೈನು ಗೇರಪ್ಪಾಗಿ ಹೊರಡ್ತಾ ಇದ್ದೀನಿ. ಆಗಲೇ ಹನ್ನೆರಡು ಗಂಟೆ ಮೇಲೆ ಆಗಿಬಿಟ್ಟಿದೆ, ಇಷ್ಟೊತ್ತಿಗಾಗಲೇ ರೀಚ್ ಆಗಬೇಕಾಗಿತ್ತು ನಾನು. ಸೊ ಈ ಮನೆಯವರು ನೀರು ಕೊಟ್ಟು ಗೇರಪ್ ಆಗೋದಕ್ಕೆ ಸಹಾಯ ಮಾಡಿಕೊಟ್ರು. ಸೊ ಬನ್ನಿ ಹೊರಡೋಣ. ಅಣ್ಣ ಬರ್ತೀವಿ. ಹೆವಿ ಮಳೆ ಹೊಡಿತಾ ಇದೆ ಗುರು, ಪಕ್ಕಾ ಮಾನ್ಸೂನ್ ರೈಡು. ಏನೇ ಹೇಳಿ, ಪಕ್ಕಾ ಮಾನ್ಸೂನ್ ರೈಡ್ ಇದು. ಏನು ಉತ್ತರ ಕನ್ನಡ ಮಳೆ ಅಂದರು ಇವಾಗ ಗೊತ್ತಾಗ್ತಾ ಇದೆ ಈ ಲೆವೆಲ್ಗೆ ಹೊಡಿತಾ ಇದೆ ಅಂತ. ಮಳೆಗೆ ಕ್ಯಾಮ್ರಾ ಮೇಲೆ ಲೆನ್ಸ್ ಮೇಲೆ ನೀರು ಕೂರುತ್ತೆ, ಅವಾಗವಾಗ ಹಿಂಗೆ ಒರೆಸ್ತಾ ಇರ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಡೆಂಟ್ ಫಾರೆಸ್ಟು ಮಳೆ ರೈಡು ಕ್ರೇಜಿ ಅನ್ಕೋಬಿಡಿ. ಇಲ್ಲಿ ಮಳೆನೇ ಇಲ್ವಲ್ಲ ಗುರು, ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸ್ಗೆಲ್ಲ ಈ ಥರನಾ ಯಪ್ಪ. ಇಲ್ಲೋಡು ಒಂದು ತಟ್ಟು ಮಳೆ ಇಲ್ಲ ಗುರು ಇಲ್ಲಿ ಯಪ್ಪ. ಗಿಡ ಮರಗಳು ಇರುತ್ತಾವ ಮಾತ್ರ ಮಳೆ ಬೀಳ್ತೈತೆ, ಬೇರೆ ಕಡೆ ಮಳೆ ಬೀಳ್ತಾ ಇಲ್ವಾ ಅಂತ ಇಲ್ಲಿ ಏನು ಹೇಳಿ.
ಸ್ನೇಹಿತರೆ, ಇವಾಗ ಯಲ್ಲಾಪುರ ಬಿಟ್ಟು ಯಲ್ಲಾಪುರ ಸಿಟಿ ಬಿಟ್ಟು ಇವಾಗ ಸ್ವಲ್ಪ ಮುಂದೆ ಬಂದ್ವಿ. ಮಾಗೋಡು ಜಲಪಾತ ಅಂತ ಬರುತ್ತೆ. ಸೊ ಅಲ್ಲಿ ಹೋಗೋಣ ಅಂತ ಬಂದಿದ್ದೀವಿ ಈಗ. ಏನಪ್ಪ ಅಂದರೆ ಸತೋಡಿ ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಸೊ ಅಲ್ಲಿ ಹೋಗೋಕ್ಕಾಗ್ತಿಲ್ಲ. ಯಲ್ಲಾಪುರ ಸಿಟಿಯಿಂದ ಒಂದು ಹದಿನಾಲ್ಕು ಹದಿನೆಂಟು ಕಿಲೋಮೀಟ್ರ್ ಇದೆ. ಸೊ ಇದು ಇವಾಗ ಒಂದು ಎರಡು ಮೂರು ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲಿ ಲೆಫ್ಟಿಗೆ ಡಿವಿಯೇಷನ್ ಇದೆ ಮಾಗೋಡು ಫಾಲ್ಸ್ಗೆ ಹೋಗೋದಕ್ಕೆ. ಸೊ ಅಲ್ಲಿಗೆ ಅಲ್ಲಿಂದ ಒಳಗಡೆ ಬಂದಿದ್ದೀವಿ ಇವಾಗ. ಇದು ಫಾರೆಸ್ಟು. ಸೊ ಬನ್ನಿ ಹೊರಡೋಣ, ಮಾಗೋಡಲ್ಲಿ ಸಿಗೋಣ. ಸೊ ಅಲ್ಲಿ ಕ್ಯಾಮ್ರಾ ಆನ್ ಆಗಿತ್ತು ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ಕೊಂಬಂದೆ. ಸೊ ಕ್ಯಾಮ್ರಾ ಆನ್ ಆಗಿರಲಿಲ್ಲ. ಸೊ
ಟ್ವೆಂಟಿ ರುಪೀಸ್ ಅಣ್ಣ ಬೈಕಾ?
ಹಾಂ ಹಾಂ ಹಾಂ, ಟ್ವೆಂಟಿ ನಂಬರ್ ಇಲ್ವಾ ಗಾಡಿದು?
ಟ್ವೆಂಟಿ ರುಪೀಸಾ? ನಂಬರ್ ಅದು ಹಿಂದೆಗಡೆ ಇದೆ.
ನಾನು ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ ಫಾಲ್ಸು, ಸ್ಟ್ರೈಟ್ ಒಂದೇ ರೋಡು. ವಾ ವಾ ವಾ, ಒಂದು ಚೆಕ್ ಪಾಯಿಂಟಲ್ಲಿ ಏನು ಗುರು ಇದು ಫಾಗು, ಮಧ್ಯಾಹ್ನ ಒಂದು ಗಂಟೆ ರೀಚ್ ಆಗಿ ನೋಡ್ಬೋದು. ಬೈಕ್ನ ಇಲ್ಲಿ ಪಾರ್ಕ್ ಮಾಡಿ ಟಿಕೆಟ್ ತೊಗೊಂಡು ಹೋಗ್ಬೇಕು. ಇಲ್ಲಿ ಒಬ್ರಿಗೆ ಮೂವತ್ತು ರೂಪಾಯಿ ಏನೋ ಇದೆ. ಸ್ನೇಹಿತರೆ, ಫೈನಲಿ ಮಾಗೋಡು ಫಾಲ್ಸಿಗೆ ಬಂದ್ವಿ. ಸೊ ಇಲ್ಲಿ ಟಿಕೆಟ್ ತೊಗೋಬೇಕು. ಸರ್, ಪ್ರೈಸ್ ಎಷ್ಟು ಟಿಕೆಟ್ದು? ಮೂವತ್ತು ರೂಪಾಯಿ. ತೊಗೊಳ್ಳಿ. ಹಾಂ ಸ್ನೇಹಿತರೆ, ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಸೊ ಫಾಲ್ಸು ನೋಡಿಲ್ಲ ಹೇಗಿದೆ ಅಂತ. ಸೊ ಬನ್ನಿ ನೋಡೋಣ. ಹಾಗೆ ಯಾವುದೋ ನದಿ ಮಾಹಿತಿ ಹಾಕಿದ್ದಾರೆ. ಸೊ ಆ ಕಡೆಯಿಂದ ಬರುವಾಗ ನೋಡ್ಕೊಂಡು ಹೋಗೋಣ. ಏನು ಗುರು, ಇಲ್ಲೆಲ್ಲ ಆಟ ಆಡೋದಕ್ಕೆಲ್ಲ ಚಿಕ್ಕ ಮಕ್ಳಿಗೆ ಇದು ಮಾಡಿಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಚಿಕ್ಕ ಚಿಕ್ಕ ಪುಟಾಣಿಗಳೆಲ್ಲ ಬಂದರೆ ಎಲ್ಲ ಆಟ ಆಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನೀರು ಹರಿತಾ ಇರೋ ಸೌಂಡು ಇಲ್ಲಿ ಕೇಳಿಸ್ತಾ ಇದೆ. ಅದೊಂದಾದರೆ ಇನ್ನೂ ಕಳೆದೋಗ್ತೀರಾ. ಫುಲ್ಲು ಫಾಗ್ ತುಂಬ್ಕೊಂಬಿಟ್ಟಿದೆ ಗುರು ನೀರು ಬೀಳ್ತಿರೋ ಸೌಂಡ್ಗೆ. ಈ ಕ್ರೇಜಿ ಗುರು, ನಾನಂತೂ ಫುಲ್ಲು ಖುಷಿ ಆಗ್ಬಿಟ್ಟೆ ಗುರು. ಸೊ ಫೈನಲಿ ಫಾಲ್ಸ್ ನೋಡ್ತೀರಾ ಹೇಗಿದೆ ಅಂತ ನೋಡು ಗುರು, ಕಳ್ದೋಗ್ತೀರಾ. ಯಪ್ಪ ಏನು ಬೀಳ್ತೈತೆ, ಕ್ರೇಜಿ ಮಾತ್ರ. ಈ ಕಡೆ ನೋಡಿದ್ರೆ ಫಾಲ್ಸು, ಈ ಕಡೆ ನೋಡಿದ್ರೆ ಫಾಗು. ಯಪ್ಪ, ಇನ್ನ ಕೆಳಗಡೆ ಹೋಗ್ಬೋದು ಅನ್ಸುತ್ತೆ, ಆ ಕಡೆ ದಾರಿ ಇದೆ. ಈ ವ್ಯೂ ನೋಡ್ಗುರು ಹೆಂಗೈತೆ, ಯಪ್ಪ ಕಳ್ದೋಗ್ತೀರಾ.
ಅಲ್ಲಿ ಬೀಳ್ತಾ ಇರೋ ಫಾಲ್ಸು ನೀರಿಗೆ ಫಾಗ್ ಕ್ರಿಯೇಟ್ ಕ್ರಿಯೇಟ್ ಆಗ್ತಾ ಇದೆ ನೋಡಿ ಅಲ್ಲಿ ಮುಂದೆ. ಏನು ಸಕ್ಕತ್ತಾಗಿದೆ ಇವರು. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಫಾಗ್ ಎದ್ಕೊಂಡ್ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತೋದ್ರೆ ವ್ಯೂವೇ ಕಾಣಿಸಲ್ಲ ನಮಗೆ. ನೋಡ್ರಿ ನಮ್ಮ ಮಾಗೋಡು ಜಲಪಾತ ಸಕ್ಕತ್ತಾಗಿದೆ. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ವಿಸಿಟ್ ಮಾಡಿ. ಮಾನ್ಸೂನಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನೊಂದು ಆ ಕಡೆ ಒಂದು ವ್ಯೂ ಪಾಯಿಂಟ್ ಇದೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಹೇಳಿ ಮುಂದೆ ತೋರಿಸ್ತೀನಿ ನೋಡಿ. ಫಾಗ್ ಮಾತ್ರ ಚಿಂದಿ ಆಗಿದೆ ಮುಂದೆ ಮಾತ್ರ, ಸ್ವರ್ಗ ಗುರು. ಎಲ್ಲ ಆ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದಾರೆ, ಯಾಕಂದರೆ ಇಲ್ಲೆಲ್ಲ ಫುಲ್ಲು ಫಾಗ್ ತುಂಬ್ಕೊಬಿಟ್ಟಿದೆ, ಏನು ಕಾಣಿಸಲ್ಲ ಫಾಲ್ಸು. ಆ್ಯಕ್ಚುಲಿ ಈ ಕಡೆಯಿಂದ ಚೆನ್ನಾಗಿ ಕಾಣಿಸೋದೇನೋ ಫಾಲ್ಸು, ಅಲ್ಲೂ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಇಲ್ಲಿಂದ ಚೆನ್ನಾಗಿ ಕಾಣಿಸೋದೇನೋ. ಫುಲ್ಲು ಫಾಗ್ ಆಗಿಬಿಟ್ಟಿದೆ. ಸೊ ನಾವು ಹೋಗು ವೇಸ್ಟೇ ಈಗ. ನೋಡಿ, ಇಷ್ಟು ಫಾಗ್ ಎದ್ದರೆ ಎಲ್ಲಿ ಫಾಲ್ಸ್ ಕಾಣಿಸುತ್ತೆ. ಇನ್ನೊಂದು ಅಲ್ಲಿ ಕಾಣಿಸ್ತಿದೆ ನೋಡಿ ಪಾಯಿಂಟು, ಅದು ಕಾಣಿಸುತ್ತೆ, ಬಟ್ ಹೋದರೂ ವೇಸ್ಟೇ ಅನಿಸುತ್ತೆ. ಸೊ ಇನ್ನೂ ಮುಂದೆ ಹೋಗಬೇಕು. ಯಾರೂ ಈ ಕಡೆ ಯಾರೂ ಈ ಕಡೆ ಬರ್ತಾ ಇಲ್ಲ ಅಷ್ಟು, ಎಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಮೇಲ್ಗಡೆ ವ್ಯೂ ಪಾಯಿಂಟಲ್ಲೇ. ಸೊ ಇಲ್ಲಿ ಹೋಗು ವೇಸ್ಟೇನೆ, ಹ್ಞೂ ಸಾಕು ಇಲ್ಲೇ ಅನಿಸುತ್ತೆ. ಸೊ ಯಾರೆಲ್ಲ ಮಾಗೋಡು ಫಾಲ್ಸ್ಗೆ ವಿಸಿಟ್ ಮಾಡಿಲ್ವೋ, ಸೊ ಬಂದು ಇಲ್ಲಿ ವಿಸಿಟ್ ಮಾಡಿ. ತುಂಬ ತುಂಬ ಚೆನ್ನಾಗಿದೆ ಮಾನ್ಸೂನಲ್ಲಿ. ಸೊ ಮಿಕ್ಕಿ ಡೇಸಲ್ಲಿ ಅಷ್ಟು ಗೊತ್ತಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಸೊ ಬಂದು ವಿಸಿಟ್ ಕೊಡಿ. ಆಮೇಲೆ ಇನ್ನೊಬ್ಬರು ಹೇಳಿದ್ರು, ಫ್ರೆ ಅಲ್ಲಿ ಬಂದಿದ್ದವ್ರ ಫ್ರೆಂಡು. ಸೊ ಏನಂದರೆ ಸತೋಡಿ ಫಾಲ್ಸಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದಂತೆ, ಅಲ್ಲಿ ಬಿಡ್ತಾ ಇಲ್ಲ ಈಗ. ಹಾಗೆ ಹೊಸದೇವತೆಗೂ ಬಿಡ್ತಾ ಇಲ್ಲ, ಅಲ್ಲೇನೋ ಸ್ವಲ್ಪ ಪ್ಲೇಸಸ್ಗಳಿಗೆ ಹೋಗಿ ಅಧ್ವಾನ ಮಾಡಿದಾರಂತೆ, ಡ್ರಿಂಕ್ಸ್ ಮಾಡೋದು, ಎಣ್ಣೆ ಹೊಡೆಯೋದು, ಅದು ಇದು ಇರುತ್ತಲ್ಲ. ಸೊ ಆದ್ದರಿಂದ ಅಲ್ಲೂ ಬಿಡ್ತಾ ಇಲ್ಲ ಅಂದರು. ಇವಾಗ ಸೀದಾ ಜೇನುಕಲ್ಲು ಗುಡ್ಡ ನೋಡಿಕೊಂಡು ಹೊರಡೋಣ. ಚಿಕ್ಕ ಮಕ್ಳು ಆಟ ಆಡ್ಬೋದು ಅಂತ ಹೇಳಿದೆ. ಸೊ ಅದು ವಯಸ್ಸು ಮಿತಿನೂ ಹಾಕಿದ್ದಾರೆ, ಎಷ್ಟು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಆಟಿಕೆಗಳು ಕಡ್ಡಾಯವಾಗಿ ಹದಿನಾಲ್ಕು ವರ್ಷ ಒಳಗಿನ ಮಕ್ಕಳಿಗೆ ಮಾತ್ರ ಅಂತ ಹಾಕಿದ್ದಾರೆ. ಹಿಡುಗು ಹಿಡುಗುಂದಿ ವಲಯ ಇದು. ಸೊ ನೋಡಿ, ಮಕ್ಕಳುಗಳು ಕರ್ಕೊಂಬಂದ್ರೆ ಮಕ್ಕಳುಗಳು ಚೆನ್ನಾಗಿ ಆಟ ಆಡ್ಬೋದು ಇಲ್ಲಿ.
ಇಲ್ಲಿ ಇಷ್ಟು ಮಳೆ ಹೋಯ್ತಾಯಿದ್ರು ಹೆವಿ ಸೆಕೆ ಗುರು, ಬೆವರು ಅಂತೂ ಇಳಿದೋಗ್ತಾ ಇದೆ ರೈಡಿಂಗ್ ಗೇರ್ಸ್ ಹಾಕಿರೋದಕ್ಕೂ ಅದಕ್ಕೂ. ಸೊ ಅಂಥದ್ರಲ್ಲಿ ಕಾಫಿ ಕುಡಿತಾ ಇದ್ದೀನಿ. ನೋಡ್ಬೋದು ನೀವು, ಅಂಕೋಲ ಇನ್ನು ಎಪ್ಪತ್ತೈದು ಕಿಲೋಮೀಟ್ರ್ ಇದೆ. ಎಡವಿಕೆರೆ, ಜೇನುಕಲ್ಲು ಗುಡ್ಡ ಇಲ್ಲಿಂದ ಆರು ಕಿಲೋಮೀಟ್ರು. ಮುರುಡೇಶ್ವರ ನೂರ ಅರವತ್ತೈದು ಇದೆ, ಶಿರಸಿ ಅರವತ್ತೈದು, ಯಾಣ ತೊಂಬತ್ತೆರಡಿದೆ, ಗೋಕರ್ಣ ನೂರ ಹತ್ತು ಕಿಲೋಮೀಟ್ರ್ ಇದೆ. ಗಂಟೆ ಗಣಪತಿ ದೇವಸ್ಥಾನ. ಸೊ ನಾನು ಗೋವಾ ಟ್ರಿಪ್ ಪ್ಲ್ಯಾನ್ ಮಾಡಿದಾಗ ಸೊ ಅಲ್ಲೇ ಸ್ಟೇ ಆಗೋಣ ಅಂದ್ಬಿಟ್ಟು ಟೆಂಟ್ ಕ್ಯಾಂಪ್ ಹಾಕ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದು ಗಂಟೆ ಗಣೇಶ್ ಗಣಪತಿ ದೇವಸ್ಥಾನದ ಹತ್ರ. ಸೊ ಗೋವಾಗೆ ಹೋಗಲಿಲ್ಲ, ಅದಕ್ಕೋಸ್ಕರ ಇವಾಗ ಇಲ್ಲಿಗೆ ಮಾಗೋಡಿಗೆ ಬಂದ್ವಲ್ಲ ಫಾಲ್ಸ್ಗೆ, ಡೈರೆಕ್ಟ್ ಹಿಂಗೆ ಹೋಗಿ ಇನ್ನು ಗೋವಾ ಕ್ಯಾನ್ಸಲ್ ಮಾಡ್ಕೊಂಡ್ವಿ.